ಎಲ್ಲರಿಗೂ 29ನೆಯ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಎಲ್ಲರಿಗೂ ಶುಭಾಶಯಗಳು ಮತ್ತು ಸ್ವಾಗತ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸ್ನೇಹ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನಮ್ಮ ಶಾಲೆ ನಮ್ಮ ಹೆಮ್ಮೆ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಇಚ್ಛಿಸುತ್ತೇನೆ. ನಮ್ಮ ಶಾಲೆ ಒಂದು ಜ್ಞಾನದ ಗೂಡು. ಈ ಜ್ಞಾನದ ಪುಟ್ಟ ಗೂಡಿಗೆ ನಾವೆಲ್ಲರೂ ನೂರಾರು ಕನಸುಗಳನ್ನು ಹೊತ್ತು ಬಂದವರು. ಆ ಕನಸುಗಳೆಲ್ಲ ನನಸಾಗಿಸುವುದು ನಮ್ಮ ಶಾಲೆ. ಶಾಲೆಯು ಪ್ರತಿಯೊಬ್ಬರಿಗೂ ಮೊದಲ ಕಲಿಕೆಯ ಸ್ಥಳ. ನಮ್ಮ ಶಾಲೆ ನಮಗೆ ಜ್ಞಾನ ತಿಳುವಳಿಕೆ ನೀಡುತ್ತದೆ. ನಮ್ಮ ಶಾಲೆ ಒಂದು ದೇವಸ್ಥಾನ. ನಮ್ಮ ಶಾಲೆಯ ಪ್ರತಿ ಕ್ಷಣವನ್ನು ನಾವು ಪ್ರೀತಿಸುತ್ತೇವೆ. ಜೀವನದಲ್ಲಿ ಹೇಗೆ ಬದುಕಬೇಕು ಮತ್ತು ಹೇಗೆ ಬೆಳೆಯಬೇಕು ಎಂಬುದನ್ನು ಹೇಳುತ್ತಾರೆ. ಜೀವನದಲ್ಲಿ ಹೇಗೆ ಬದುಕಬೇಕು ಮತ್ತು ಹೇಗೆ ಬೆಳೆಯಬೇಕು ಎಂಬುದನ್ನು.